ಹಾಯ್ ಹಲೋ ನಮಸ್ಕಾರ, welcome back to the channel. ಇವತ್ತು ಸ್ಯಾಟರ್ಡೆ ಆ್ಯಂಡ್ ಮಾರ್ನಿಂಗಿಂದ ವ್ಲಾಗ್ ಶುರು ಮಾಡ್ಕೊಳ್ಳೋದಕ್ಕಾಗಿಲ್ಲ. ಫಸ್ಟ್ ಮಗನಿಗೆ ಕೆಮ್ಮಿತ್ತು, ಶೀತ, ನೈಟು ಫುಲ್ ನಿದ್ದೆ ಬಂದಿಲ್ಲ ನನಗಂತೂ. ಸೊ ಅದಕ್ಕೆ ಬೆಳಗ್ಗೆ ಲೇಟಾಗಿಯೇ ಎದ್ವಿ. ಹಾಗೆ ಇವತ್ತು ಸ್ಕೂಲ್ಗೂ ಕೂಡ ಕಳಿಸಿಲ್ಲ, ಅಂದರೆ ಇವತ್ತು ಸ್ಯಾಟರ್ಡೆ ಹಾಗೆ ಹಾಫ್ ಡೇ ಇರೋದ್ರಿಂದ ಬೇಡ ಅಂತ ಅನ್ನಿಸ್ತು. ಹಾಗೆ ಮನೇಲಿ ಇದ್ದರೂ ಕೂಡ ಅಷ್ಟೇ ಗೈಸ್, ಒಂದು ಗಳಿಗೆ ಸುಮ್ಮನೆ ಇರಲ್ಲ. ಚಿಕ್ಕವನಿದ್ದಾನಲ್ಲ, ಇಪ್ಪತ್ನಾಲ್ಕು ಗಂಟೆ ಓಡ್ಕೊಂಡೇ ಇರ್ತಾನೆ. ಅದಕ್ಕೆ ಸ್ವಲ್ಪ ಹೊತ್ತು ಆಚೆ ಮನೇಲಿ ಹೋಗಿ ಕೂತ್ಕೊ ಅಂತ ಹೇಳಿ ಕೂತ್ಕೊಳ್ಸಿದ್ದೆ, ಸುಮ್ಮನೆ ಕೂತ್ಕೊಂಡಿದ್ದ. ಅಲ್ಲಿ ಇಬ್ಬರು ಒಟ್ಟಿಗಿದ್ರೆ ಉಂಟಲ್ಲ ಇಪ್ಪತ್ನಾಲ್ಕು ಗಂಟೆ ನಮ್ಮ ಮನೇಲಿ ಪೆಟ್ಟೆ. ಸೊ ಇವತ್ತು ಬ್ರೇಕ್ಫಾಸ್ಟಿಗೆ ಸಿಂಪಲಾಗಿ ಎಗ್ ರೈಸ್ ಮಾಡ್ಕೊಂಡಿದ್ದೆ ಆ್ಯಂಡ್ ಅದರ ಕ್ಲಿಪ್ಪಿಂಗನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಹಾಗೆ ಇವಾಗ ನೆಲ್ಲಿಕಾಯಿ ಮತ್ತು ಕ್ಯಾರೆಟನ್ನು ಬಳಸ್ಕೊಂಡು ಒಂದು ಜ್ಯೂಸ್ ಮಾಡ್ಕೊಳ್ಬೇಕು, ಡಿಟಾಕ್ಸ್ ಡ್ರಿಂಕ್. ಬನ್ನಿ ಇವತ್ತಿನ ವ್ಲಾಗನ್ನು ಶುರು ಮಾಡೋಣ. ಹಾಗೆ ಇದು ಟ್ವೆಂಟಿ ಒನ್ ಡೇಸ್ ವ್ಲಾಗ್ಸ್ ಚಾಲೆಂಜಲ್ಲಿ ಐದನೇ ದಿನದ ವ್ಲಾಗ್ ಆಗಿರುತ್ತೆ. ಆ್ಯಂಡ್ ಫೈನಲಿ ವ್ಲಾಗನ್ನು ಶುರು ಮಾಡ್ಕೊಂಡಿದ್ದೀನಿ. ಇವತ್ತು ಕ್ಯಾರೆಟ್ ಮತ್ತು ನೆಲ್ಲಿಕಾಯಿ ಡಿಟಾಕ್ಸ್ ಡ್ರಿಂಕ್ ಮಾಡ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ನೀರು ಹಾಕಿ ರುಬ್ಕೊಂಡು guys finally detox drink ready ಆಯಿತು, ಕುಡಿತಾ ಇದ್ದೀನಿ ಇವಾಗ. ನೋಡಿ ಅವರು ಬೆಕ್ಕು ಹಿಡಿತಿದ್ದಾರೆ.
ಇಲ್ಲಿ ನೋಡಿ ಗೈಸ್, ಒಂದು ಪುಟಾಣಿ ರಂಗೋಲಿ ಹಾಕಿದ್ದೀನಿ. ಆ್ಯಂಡ್ ಹೇಳುವಷ್ಟೇನು ಚೆನ್ನಾಗಿ ರಂಗೋಲಿ ಹಾಕೋದಕ್ಕೆ ಬರಲ್ಲ, ಆದರೂ ಟ್ರೈ ಮಾಡ್ತಾ ಇದ್ದೀನಿ ಅಷ್ಟೇ. ಅದಕ್ಕೆ ಕಲರ್ ಕೂಡ ಹಾಕಿದ್ದೀನಿ. ಇನ್ನು ಇಲ್ಲಿ ನೋಡಿ ಗೈಸ್, ನನ್ನ ಮಗ ಬೆಳಿಗ್ಗೆ ಬೆಳಿಗ್ಗೆ ಎದ್ದ ತಕ್ಷಣ ಪಟಾಕಿ ಬಿಡಲಿಕ್ಕೆ ರೆಡಿ ಆಗಿದ್ದಾನೆ, ಪಟಾಕಿ ಬಿಡ್ತಾ ಇದ್ದಾನೆ.
ಇಲ್ಲೊಂದು ಮಿಕ್ಸಿ ಜಾರ್ ತಗೊಂಡಿದ್ದೀನಿ, ಅದಕ್ಕೆ ಒಂದು ಕಟ್ಟು ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಹಸಿಮೆಣಸು ನಿಮ್ಗೆ ಎಷ್ಟು ಬೇಕಷ್ಟು ಹಾಕ್ಕೊಳ್ಬೋದು, ನಾನೊಂದು ಹಾಕ್ತಾಯಿದ್ದೀನಿ. ಶುಂಠಿ, ಬೆಳ್ಳುಳ್ಳಿ. ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಗಟ್ಟಿಯಾಗಿ ರುಬ್ಕೊಳ್ತೀನಿ. ಇಲ್ಲಿ ನೋಡಿ ಈ ಥರ ರುಬ್ಕೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪ ಬಡ್ ಸೊಪ್ಪು ಹಾಕೊಂಡೆ. ಇದಕ್ಕೆ ನೀರುಳ್ಳಿ ಹಾಕ್ತಾ ಇದ್ದೀನಿ. ರುಬ್ಕೊಂಡಿದ್ವಲ್ಲ ಆ ಮಸಾಲೆ ಹಾಕ್ತಾ ಇದ್ದೀನಿ. ರೈಸ್ ಮಾಡುವಾಗ ಸ್ವಲ್ಪ ಉಪ್ಪು ಹಾಕೊಂಡಿದ್ದೆ, ಇವಾಗ ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೀನಿ. ಅರಿಶಿನ ಪುಡಿ, ಗರಂ ಮಸಾಲೆ, ಒಂದು ಸ್ವಲ್ಪ ಕೊತ್ತಂಬರಿ ಹುಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಇದಕ್ಕೆ ಒಂದು ನಾಲ್ಕು ಮೊಟ್ಟೆ ಹಾಕ್ತಾ ಇದ್ದೀನಿ. ಇದು ಚೆನ್ನಾಗಿ ಹಸಿ ಸ್ಮೆಲ್ಲೆಲ್ಲ ಹೋಗಿದೆ. ನೋಡಿ ಫೈನಲಿ ಈ ಥರ ಆಯಿತು. ಇವಾಗ ಇದಕ್ಕೆ ರೈಸ್ ಹಾಕೊಳ್ಳೋಣ.
ಬೇಕು ಅಂತಾದರೆ ಇದರ ಮೇಲೆ ನಿಮಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೊಳ್ಬೋದು, ನಾನು ಹಾಕ್ಕೊಳ್ತಾ ಇಲ್ಲ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಬಿಸಿ ಬಿಸಿಯಾಗಿರುವಂಥ ಗ್ರೀನ್ ಎಗ್ ರೈಸ್ ರೆಡಿ ಆಗುತ್ತೆ. Finally green egg rice ready ಆಯಿತು. ತುಂಬಾ ಚೆನ್ನಾಗಿ ಬಂದಿದೆ ಮಾತ್ರ. ನೋಡಿ ಈ ಥರ ಗ್ರೀನ್ ಎಗ್ ರೈಸ್, ಅದ್ರ ಜೊತೆಗೆ ಕ್ಯಾರೆಟ್ ಹಾಕ್ಕೊಂಡು ರೈತ ಕೂಡ ಮಾಡ್ಕೊಂಡಿದ್ದೆ. ಇವತ್ತಿನ ಬ್ರೇಕ್ಫಾಸ್ಟ್ ರೆಸಿಪಿ ಇದಾಗಿತ್ತು. ಎಸ್, ಅವನಿಗೆ ಮೊಸರು ಅಂದರೆ ಆಯಿತು. ಮೊಸರು ಇದ್ದರೆ ಊಟ ಮಾಡ್ತಾನೆ, ಇಲ್ಲ ಅಂದರೆ ಇಲ್ಲ. ಇವತ್ತು ಮೊಸರು ಇತ್ತಲ್ಲ, ಅದಕ್ಕೆ ಭಾರಿ ಖುಷಿ ಅವನಿಗೆ. ಪಲಾವ್ ಬೇಗ ಹೋಯ್ತು. ಸೂಪರಾ? ಖಾನಾಗೈತಾ? ಇಲ್ಲ, ಸೂಪರ್ ರಜ್ಜ.
ಇಲ್ಲಿ ನೋಡಿ, ಇವಾಗ ನನ್ನ ಅಮ್ಮ ಅರವದಂಟನ್ನು ಕಟ್ ಮಾಡ್ತಾ ಇದ್ದಾರೆ. ಹಾಗೆ ಫುಲ್ ಗಿಡನೇ ಕೀಳ್ತಾ ಇಲ್ಲ, ಅರ್ಧದಿಂದ ಕಟ್ ಮಾಡ್ತಾರೆ. ಯಾಕಂತ ಹೇಳಿದ್ರೆ ಅದು ವಾಪಸ್ ಚಿಗುರು ಬರುತ್ತೆ ಅದಕ್ಕೆ. ಇದು ತುಂಬ ದಿನಗಳಿಂದ ಸಂತೆಯಿಂದ ತಂದ ಗಿಡ, ತುಂಬ ಚೆನ್ನಾಗಾಗಿದೆ ಮಾತ್ರ ಬದನೆಕಾಯಿ ಗಿಡ ಆಯಿತಾ.
ಇವತ್ತಿನ ಪದಾರ್ಥಕ್ಕೆ ಎಲ್ಲ ಮಿಕ್ಸ್ ತರಕಾರಿ ಹಾಕ್ಬಿಟ್ಟು ಸಾಂಬಾರು ಮಾಡ್ತಾ ಇದ್ದಾರೆ ಅಮ್ಮ. ಆ್ಯಂಡ್ ಸ್ವಲ್ಪ ಫಿಶ್ ಕೂಡ ತಗೊಂಡಿದ್ದಾರೆ, ಅದನ್ನು ಫ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದಾರೆ. ನೋಡೋಣ ಏನಾಗುತ್ತೆ ಅಂತ ಹೇಳ್ಬಿಟ್ಟು. ಬಿಸಿ ಹೊತ್ತು ಅಮ್ಮನ ಅಡುಗೆ ಹೊತ್ತು ಪದಾರ್ಥ ಎಲ್ಲ ಮಿಕ್ಸ್ ತರಕಾರಿ, ಅರವೆದಂಟು ಮತ್ತು ಬೀನ್ಸ್, ಕ್ಯಾರೆಟ್, ಹಾಗೆ ಬಟಾಟೆ ಎಲ್ಲ ಹಾಕಿ ಇವತ್ತೊಂದು ಸಾರು ಮಾಡ್ತಾ ಇದ್ದಾರೆ ಅಮ್ಮ. ಅಂತೆ ಇದಕ್ಕೆ ಅಲಸಂಡೆ ಕಾಳು ಕೂಡ ಹಾಕ್ತಾರಂತೆ. ಇವತ್ತು ಎಲ್ಲ ಮಿಕ್ಸ್ ತರಕಾರಿ. ಹ್ಮ್ ಕರೆಂಟ್ ಬಂತು ಹೋಯ್ತು ಗೈಸ್. ಐವತ್ತು ರೂಪಾಯಿದು ಮೀನು ತಗೊಂಡಿದ್ದಾರೆ ಬೂತಾಯಿ, ಆ್ಯಂಡ್ ಇದನ್ನು ಫ್ರೈ ಮಾಡ್ಲಿಕ್ಕಂತ. ಸಾಂಬಾರಿಗೆ ನೋಡಿ ಗೈಸ್ ಎಷ್ಟೆಲ್ಲ ಹಾಕಿದ್ದಾರೆ. ಬೀನ್ಸ್ ಅಂತೆ, ಆಲೂಗಡ್ಡೆ ಮತ್ತು ಹರವೆದಂಟು, ಟೊಮೆಟೊ, ಕಾಳು ಇಷ್ಟೆಲ್ಲ ಹಾಕಿ ಇವಾಗ ಬೇಯಲಿಕ್ಕೆ ಇಡ್ತಾ ಇದ್ದಾರೆ. ಸಾಂಬಾರು ರೆಡಿ ಆಗ್ತಾ ಉಂಟು. ಎಲ್ಲ ಮಿಕ್ಸ್ಡ್ ತರಕಾರಿ ಸಾಂಬಾರು. ಫಿಶ್ ಫ್ರೈ ಆಯಿತು ಆ್ಯಂಡ್ ಇನ್ನು ಊಟ ಮಾಡಬೇಕು. ಹಾಗೆ ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ, because full ಸುಸ್ತಾಯಿತು ಗೈಸ್. ಇನ್ನು ವ್ಲಾಗ್ ಎಡಿಟ್ ಮಾಡಿ ಹಾಕಬೇಕು ಸಂಜೆ ಅಷ್ಟೊತ್ತಿಗೆ. ಹಾಗೆ ಇವಾಗ ಟೈಮ್ ಆಗಿದೆ ಟೂ ತರ್ಟಿ. ನೋಡಿ ಎಷ್ಟು ಬೆವರು ನೋಡಿ, ಫುಲ್ ಸುಸ್ತಾಯಿತು ಗೈಸ್. ಫಿಶ್ ಫ್ರೈ ಮಾಡಿ ಸಾಕಾಯಿತು, because ಮೊದಲೇ ಬಿಸಿಲು ಸೆಕೆಯಲ್ಲಿ ಉಂಟಲ್ಲ, ಗ್ಯಾಸ್ ಹತ್ರ ನಿಂತ್ಕೊಂಡ್ರೆ ಯಪ್ಪ ಬಿಸಿ ಬಿಸಿ ಬಿಸಿ. ಅದು ಕೂಡ ಫಿಶ್ ತುಂಬ ಇತ್ತು, ಚಿಕ್ಕ ಚಿಕ್ಕ ಮೀನಲ್ವಾ. ಸೊ ಇಷ್ಟೊತ್ತಾಯಿತು ಕಾಯಿಸೋ ಅಷ್ಟರಲ್ಲಿ. ಇವಾಗ ಊಟ ಮಾಡಬೇಕಿನ್ನು.
ಇವತ್ತಿನ ಊಟಕ್ಕೆ ಸಿಂಪಲಾಗಿ ತರಕಾರಿ ಸಾಂಬಾರ್ ಹಾಗೆ ಫಿಶ್ ಫ್ರೈ ಊಟ ಮಾಡಬೇಕಷ್ಟೇ.
ಇವತ್ತಿನ ವ್ಲಾಗ್ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. ಮತ್ತೊಂದು ಹೊಸ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.